ನಮ್ಮ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಕಳೆದ ವಾರ ಪ್ರಕರಣದ ಸಂಖ್ಯೆ ಎಪ್ಪತ್ನಾಲ್ಕು ಇಪ್ಪತ್ತೈದರ ಅಡಿಯಲ್ಲಿ ಒಂದು ಕಿಡ್ನ್ಯಾಪಿಂಗ್ ಮತ್ತು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಆಪಾದಿತನಾದಂಥ ಹಠಯೋಗಿ ಲೋಕೇಶ್ವರ್ ಮಹಾಸ್ವಾಮಿ ಅಂತ ತನ್ನನ್ನು ತಾನೇ ಏನು ಕರ್ಕೋತಾ ಇದ್ದ ಸ್ವಾಮೀಜಿ, ಅವನನ್ನು ನಾವು ಈಗಾಗಲೇ ಬಂಧಿಸಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಆರೋಪಿತ ಮೂಲತಃ ಗುಲ್ಬರ್ಗಾ ಜಿಲ್ಲೆಯವನಾಗಿದ್ದು, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲೆಯ ರಾಯಬಾಗದಲ್ಲಿ, ರಾಯಬಾಗ್ ಹತ್ತಿರ ಇರೋ ಮೇಖಳಿಯಲ್ಲಿ ಸೆಟ್ಲಾಗಿದ್ದು, ಅಲ್ಲಿ ಒಂದು ದೇವಸ್ಥಾನವನ್ನು ಕಟ್ಕೊಂಡು ಆ ಮಠಾಧೀಶನಾಗಿ ತನ್ನನ್ನು ತಾನೇ ಕರ್ಕೋತಾ ಇದ್ದ. ಈ ವ್ಯಕ್ತಿಗೆ ನಮ್ಮ ಭಾಗದಲ್ಲಿ ಹಲವಾರು ಭಕ್ತರಿದ್ದು, ಅದರ ದುರುಪಯೋಗವನ್ನು ಇವನು ಪಡ್ಕೊಂಡಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆರೋಪಿತನು ನೊಂದ ಬಾಲಕಿಯನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ, ಮನೆಗೆ ಬಿಡ್ತೀನಿ ಅಂತ ಹೇಳಿ ಪುಸಲಾಯಿಸಿ ಅವಳನ್ನ ತನ್ನ ಕಾರಲ್ಲಿ ಅಪಹರಣ ಮಾಡಿಕೊಂಡು ಕರ್ಕೊಂಡೋಗಿ ರಾಯಚೂರು ಮತ್ತು ಬಾಗಲಕೋಟಲ್ಲಿ ಲಾಡ್ಜ್ನಲ್ಲಿ ನೊಂದ ಬಾಲಕಿಗೆ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ತದನಂತರ ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲೆಯ ಹೊರವಲಯದಲ್ಲಿರ್ತಕ್ಕಂಥ ಒಂದು ಊರಲ್ಲಿ ಬಿಟ್ಟು ಹೋಗಿದ್ರು. ನೊಂದ ಬಾಲಕಿ ಬಂದು ತನ್ನ ಪೋಷಕರಿಗೆ, ಪಾಲಕರಿಗೆ ತಿಳಿಸಿದಾಗ ಪಾಲಕರು ಹೋಗಿ ಬಾಗಲಕೋಟೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾರೆ, ಕಿಡ್ನಾಪಿಂಗ್ ಪ್ರಕರಣವನ್ನು. ಆ ಪ್ರಕರಣ ಹದ್ದಿನ ಆಧಾರದ ಮೇರೆಗೆ, ಯಾಕಂದರೆ ಹುಡುಗಿಯನ್ನ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು ನಮ್ಮ ವ್ಯಾಪ್ತಿಯಿಂದ, ತಕ್ಷಣ ನಮ್ಮ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಆ ಟ್ರಾನ್ಸ್ಫರ್ ಆಗಿರೋ ಕೇಸಿಗೆ ಹೊಸದಾಗಿ ಒಂದು ಎಫ್ I ಆರ್ನ ದಾಖಲು ಮಾಡಿಕೊಂಡು ಆರೋಪಿಯನ್ನು ತಕ್ಷಣ ನಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ಆರಂಭ ಮಾಡ್ತಾರೆ. ವಿಚಾರಣೆ ಸಂದರ್ಭದಲ್ಲಿ ಆರೋಪಿತನು ತಾನು ಮಾಡಿರೋ ಕೃತ್ಯಗಳನ್ನು ಒಪ್ಕೊಂಡಿರ್ತಾನೆ. ಹಾಗಾಗಿ ಈಗಾಗಲೇ ಅವನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಜೊತೆಗೆ ಬಾಲಕಿಯ ಅಪಹರಣಕ್ಕೆ ಏನೋ ಒಂದು ಎಕ್ಸೆಲ್ ಸಿಕ್ಸ್ ಅನ್ನುವಂಥ ಕಾರನ್ನು ಉಪಯೋಗ ಮಾಡಿದ್ದ, ಅದನ್ನು ಕೂಡ ನಾವು ಈಗಾಗಲೇ ನಮ್ಮ ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗಕ್ಕೆ ಅದರ ವರದಿಯನ್ನು ತಲುಪಿಸಿದ್ದೇವೆ.
ಸರ್, ಬಾಲಕಿ ಪೋಷಕರು ಆಗಾಗ ಮಠದಲ್ಲಿ ಹೋಗಿ ಬಾಲಕಿನ ಬಿಟ್ಟು ಬರ್ತಾ ಇದ್ರು ಹುಷಾರಿಲ್ದಾಗ ಅಂತ ಅದನ್ನು.
ಈಗಾಗಲೇ ಹೇಳಿದಾಗೆ ನಮ್ಮ ಜಿಲ್ಲೆಯ ಹಲವು ಭಾಗಗಳಲ್ಲಿ ಈ ವ್ಯಕ್ತಿಗೆ ಭಕ್ತರಿದ್ದು, ಭಕ್ತರು ಈ ವ್ಯಕ್ತಿಯನ್ನು ನಂಬಿ ಅವನು ನಿಜವಾದ ಸ್ವಾಮೀಜಿ ಅಂತ ತಿಳ್ಕೊಂಡು ತಮ್ಮ ಮಕ್ಕಳನ್ನ ಅಲ್ಲಿ ಬಿಟ್ಟು ಬರೋದ್ರ ಜೊತೆಗೆ ಅವನ ಮೇಲೆ ಭಯ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಿದ್ದು ನಿಜ. ಈ ಪಾಲಕರು ಅವ್ರನ್ನ ನಂಬಿ ಅಲ್ಲಿ ಬಿಡ್ತಾ ಇದ್ರು ಅನ್ನೋದು ನಂಬಿಕೆಯ ಪ್ರತೀಕ. ಆ ನಂಬಿಕೆ ವಿಶ್ವಾಸವನ್ನ ಈ ವ್ಯಕ್ತಿ ದುರುಪಯೋಗ ಪಡಿಸ್ಕೊಂಡು ಈ ಒಂದು ಕುಕೃತ್ಯವನ್ನು ಎಸಗಿರೋದು ನಿಜ ಇದೆ.
ಸರ್, ಆ ಬಾಲಕಿ ಏನಾದರೂ ಕಾಯಿಲೆಗಳಿದ್ವಾ ಅಥವಾ ಏನಾದರೂ?
ಸಾರಿ,
ಆ ಬಾಲಕಿ ಏನಾದರೂ ಕಾಯಿಲೆ ಏನಾದರೂ ಇತ್ತ ಇತ್ತಾ ಸರ್? ವಾಸಿ ಮಾಡ್ತಂತ ಹೇಳಿ ಆ ರೀತಿ ಮಠದಲ್ಲಿ ಆತ ಉಸ್ಕೊ ಕರ್ಸ್ಕೊತಾ ಇದ್ದ ಅಂತ.
ಈಗ ಬಾಲಕಿ ಓದಿನಲ್ಲಿ ವಿಚಾರದಲ್ಲಿ ಮತ್ತೆ ಕೆಲವೊಂದು ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳಿದ್ದಿದ್ದು ಬಗ್ಗೆ ಅಲ್ಲಿ ಮಠಕ್ಕೆ ಹೋಗ್ತಾ ಇದ್ದಿದ್ದು ನಿಜ ಇದೆ.
ಸರ್, ಈ ಈತನ ಮೇಲೆ ಈ ಹಿಂದೆ ಯಾವ್ದಾದ್ರು ಪ್ರಕರಣಗಳು ದಾಖಲಾಗಿದಾವ?
ಈ ಹಿಂದೆ ಇವನು ಕೊಟ್ಟ ಒಂದು ಕಂಪ್ಲೇಂಟ್ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು ರಾಯಬಾಗಲ್ಲಿ. ಈಗ ರಾಯಬಾಗ ತಾಲೂಕಿನ ಮೇಖಳಿ ಪಟ್ಟಣದಲ್ಲಿ ಏನು ಇವನು ಮಠ ಅಂತ ಹೇಳಿ ಕಟ್ ಕಟ್ಕೊಂಡಿದ್ದ, ಆ ಮಠಕ್ಕೆ ಕೆಲವೊಂದಿಷ್ಟು ಅದೇ ಊರಿನ ಜನರು ಬಂದು ಡ್ಯಾಮೇಜ್ ಮಾಡಿದ್ರು ಅನ್ನೋಂಥ ಒಂದು ಪ್ರಕರಣವನ್ನು ಇವರ ಕಂಪ್ಲೇಂಟ್ ಮೇಲೆ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ತದನಂತರ ಕೆಲವು ದಿನಗಳಲ್ಲಿಯೇ ಊರಿನವರೆಲ್ಲ ಒಂದಾಗಿ ಇವನನ್ನು ಆ ಮಠದಿಂದ ತೆಗೆದುಹಾಕಿ ಹಲವು ದಿನಗಳಿಂದ ಅವನು ಅಲ್ಲಿ ಇರಲಿಲ್ಲ. ಮತ್ತೆ ಇತ್ತೀಚೆಗೆ ಬಂದು ಅಲ್ಲಿ ಸೇರ್ಕೊಂಡಿದ್ದದ್ದು ನಮ್ಮ ತನಿಖೆಯ ಇಲ್ಲಿವರೆಗಿನ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥ ಮಾಹಿತಿ.
ಸರ್, ಈಗ ಗ್ರಾಮಸ್ಥರು ಅನೇಕ
ಸರ್, ಈಗ ಮಠದಲ್ಲಿ ಮಚ್ಚು ಲಾಂಗುಗಳು ಸಿಗ್ತಾವೆ ಸರ್.
ಅಲ್ಲ, ಆಯುಧ ಪೂಜೆಗೆ ಬಳಕೆ ಮಾಡಿದ್ದ ಅಥವಾ ಏನಾದರೂ?
ಈಗ ತಾವು ಹೇಳ್ದಾಗೆ ಮಠದಲ್ಲಿ ಪ ಮಚ್ಚು ಲಾಂಗುಗಳು ಸಿಕ್ಕಿರೋದು ಯಾವ ಕಾರಣಕ್ಕೆ ಅಂತ ನಾವು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದು ಪೂಜೆಗೆ ಇಟ್ಕೊಂಡಿದ್ದೋ ಅಥವಾ ಇನ್ನಿತರ ಬೇರೆ ಕುಕೃತ್ಯ ಮಾಡಿದ ಅನ್ನುವಂಥದ್ದು ನಮ್ಮ ತನಿಖೆಯಲ್ಲಿ ನಾವು ಇನ್ನೂ ನೋಡಬೇಕಾದಂಥದ್ದು ಇದೆ ಇದೆ.
ಆಯುಧ ಪೂಜೆ ಮಾಡಿದ್ದೆ
ಸರ್, ಈಗ ಬಾಗಲಕೋಟೆ ಮತ್ತು ರಾಯಚೂರಲ್ಲಿ ಲಾಜಲ್ಲಿ ಬಾಲಿಕೆ ಕರ್ಕೊಂಡು ಹೋದ್ರು ಅಂತ ಹೇಳಿ, ಸೊ ಲಾಜ್ ಮೇಲೆ ಏನಾದರೂ ಆ್ಯಕ್ಷನ್ ಆಗುತ್ತಾ ಸರ್?
ಅದನ್ನು ನಾವು ತಗೊಳ್ತಾ ಇದ್ದೀವಿ. ಆಲ್ರೆಡಿ ನಾವು ಕೆಲವೊಂದು ಕ್ರಮಗಳನ್ನ ತಗೊಳ್ತಾ ಇದ್ದೀವಿ ಆ ವಿಚಾರದಲ್ಲಿ. ಐಡೆಂಟಿಟಿ ಕಾರ್ಡ್ ತಗೊಳ್ಳದೆ, ಏಜನ್ನು ಪರಿಶೀಲನೆ ಮಾಡದೇ ಇರೋದು ಇರ್ತವೆ. ಬಟ್ ಅಲ್ಲಿ ಹೋದಾಗ ಈ ವ್ಯಕ್ತಿ ಕೂಡ ಇವಳು ತನ್ನ ತಂಗಿನೋ ಮಗಳು ಅಂತ ಹೇಳಿದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ. ಸೊ ಅದನ್ನೆಲ್ಲ ಪರಿಶೀಲನೆ ಮಾಡ್ತೇವೆ.
ಸರ್, ಇದು ಒಂದೇ ಕೇಸ್ ಇದೆ ಸ್ವಾಮಿ ಮೇಲೆ, ಮತ್ತೆ ಏನಾದರೂ ಈ ಇನ್ ಮುಂದೆ ಬರ್ಬೋದು ಸರ್ ಮುಂದೆ?
ಈಗ ಅಲ್ಲಿ ಇಲ್ಲಿ ನಮಗೆ ಗಾಳಿ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ, ಏನಂತಂದ್ರೆ ಈ ವ್ಯಕ್ತಿ ಇದೇ ಮೊದಲಲ್ಲ, ಮುಂಚೆ ಕೂಡ ಮಾಡಿದ್ದ ಅನ್ನುವಂಥದ್ದು. ಆದರೆ ಇಲ್ಲಿವರೆಗೂ ನಮ್ಮ ಪೊಲೀಸ್ ಠಾಣೆಗೆ ಈ ವಿಚ ನಮ್ಮ ಯಾವುದೇ ಪೊಲೀಸ್ ಠಾಣೆಗೆ ನಮ್ಮ ಜಿಲ್ಲೆಯಲ್ಲಿ ಈ ವಿಚಾರವಾಗಿ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ. ಈಗ ನಾವು ಈ ಮುಂಚೆ ಏನು ಊರವ್ರದ್ದು ಮತ್ತು ಇವ್ರದ್ದು ಗಲಾಟೆ ಆಗಿತ್ತು ಅಂತ ಏನು ಹೇಳಿದ್ವಿ, ಆ ಸಂದರ್ಭದಲ್ಲೂ ಕೂಡ ಇವನ ಮೇಲೆ ಆ ರೀತಿ ಇರಬಹುದು ಅನ್ನೋಂಥ ಸಂದೇಹಗಳು ವ್ಯಕ್ತವಾಗಿದ್ದು, ಆದರೆ ಯಾರೇ ಯಾರೂ ಕೂಡ ನಮಗೆ ಕಂಪ್ಲೇಂಟ್ ಕೊಟ್ಟಿರೋದು ಕಂಡು ಬಂದಿರೋದಿಲ್ಲ.
ಸರ್. ಇವನು ಮಟ್ಕ ಇಂಥದ್ದೇನೋ ನಡೆಸ್ತಾ ಇದ್ದ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ.
ಕರೆಕ್ಟ್, ಮಟ್ಕ ಇವನಾಗೆ ನಡೆಸ್ತಾ ಇರಲಿಲ್ಲ. ಯಾವುದಾದ್ರೂ ಮಟ್ಕಾದು ನಂಬರ್ ಇರುತ್ತಲ್ಲ, ಇವತ್ತು ಇದೇ ಗೆಲ್ಲುತ್ತೆ ಅನ್ನುವಂಥದ್ದನ್ನು ಒಂದು ಭವಿಷ್ಯವಾಣಿ ರೂಪದಲ್ಲಿ ಹೇಳ್ತಾ ಅನ್ನೋ ಇದ್ದ ಅನ್ನುವಂಥದ್ದು ನಮಗೆ ಕಂಡು ಬಂದಿರತಕ್ಕಂಥ ಮಾಹಿತಿ. ಸೊ ಅದೇ ಕಾರಣಕ್ಕಾಗಿಯೇ ಗ್ರಾಮಸ್ಥರು ಇವನಿಂದಾಗಿ ಮತ್ತಷ್ಟು ನಮ್ಮ ಗ್ರಾಮದವರು ಈ ಮಟ್ಕ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಕಂಪ್ಲೇಂಟ್ ಇತ್ತು ಆವಾಗ, ಯಾವಾಗ ಇವನು ಊರು ಹೋಗಿದ್ನಲ್ಲ ಆ ಟೈಮಲ್ಲಿ.
ಸರ್, ಈ ಗ್ರಾಮಸ್ಥರ ಸಾಕಷ್ಟು ವಿರೋಧ ಇದೆ ಸರ್ ಈ ಸ್ವಾಮೀಜಿಗೆ. ಅಷ್ಟಾದರೂ ಕೂಡ ಈತ ಮಠಾಧೀಶನಾಗಿ ಹೆಂಗೆ ಮುಂದುವರೆದ ಅದು ಏನು?
ಸಿ ಇದು ಈ ಮಠದ್ದು ಇದು ವಿಚಾರಗಳು ಇದು ಪ್ರೈವೇಟ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ನಮ್ಮ ಪೊಲೀಸರು ಯಾವಾಗ ನಮಗೆ ಕಂಪ್ಲೇಂಟ್ ಬರುತ್ತೆ ಆ ಸಂದರ್ಭದಲ್ಲಿ ಕ್ರಮ ತಗೊಳ್ಳುವಂಥದ್ದು. ಮತ್ತು ಈ ಮಟ್ಕ ವಿಚಾರದಲ್ಲಿ ನಾವು ಆವಾಗ ಪರಿಶೀಲನೆ ಮಾಡಿದಾಗ ಇವನಾಗಿಯೇ ಮಟ್ಕ ನಡೆಸ್ತಾ ಇರಲಿಲ್ಲ ಅಂತದ್ದು ನಮಗೆ ಕಂಡು ಬಂದಿತ್ತು. ಆದಾಗ್ಯೂ ಕೂಡ ನಾವು ಗ್ರಾಮಸ್ಥರನ್ನ ಇವನ ಹತ್ರ ಹೋಗದೆ ಇರೋಂಗೆ ನಾವು ಆ ಸಂದರ್ಭದಲ್ಲಿ ಒಂದು ಎಚ್ಚರಿಕೆಯನ್ನು ನೀಡಿದ್ದು ಇರುತ್ತೆ.
ಸರ್, ಇಂಥವ್ರಿಗೆ ಏನು ಎಚ್ಚರಿಕೆ ಕೊಡ್ತೀರಿ ಸರ್? ಯಾಕಂದರೆ ಇವರು ಸ್ವಾಮೀಜಿ ಅಂತ ಜನ ನಂಬ್ತಾರೆ ಸರ್. ಅದನ್ನೇ ಬಂಡವಾಳ, ಈಗ ಅವರ ನಂಬಿಕೆಯನ್ನೇ ಬಂಡವಾಳ ಮಾಡ್ಕೊಂಡು ಆ ಹುಡುಗಿ ಜೀವನನೇ ಹಾಳು ಮಾಡೋದು.
ಸಿ ಯಾವುದೇ ಸಂದರ್ಭದಲ್ಲೂ ಕೂಡ ಒಬ್ಬ ಪರಕೀಯ ವ್ಯಕ್ತಿ, ಅದು ಸ್ವಾಮೀಜಿ ಇರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸ್ವಾಮೀಜಿ ಹೆಸರು ಹೇಳ್ಕೊಂಡು ಡೋಂಗಿತನ ಮಾಡೋರು ಭಾಳ ಜನ ಆಗಿದ್ದಾರೆ. ಹಾಗಾಗಿ ಪಾಲಕರು, ಪೋಷಕರು, ಸಾರ್ವಜನಿಕರು ತುಂಬ ಎಚ್ಚರಿಕೆಯಿಂದ ಎಚ್ಚರಿಕೆಯಿಂದ ಇರೋದು ಭಾಳ ಅವಶ್ಯಕತೆ ಇದೆ. ಮತ್ತು ಅದ್ರ ಜೊತೆಗೆ ನಾವು ನಮ್ಮ ವಯಸ್ಕರಲ್ಲದ ಮಕ್ಕಳನ್ನು ಈ ರೀತಿ ಬೇರೆ ಕಡೆ ಕಳಿಸೋದು ಅನವಶ್ಯಕ. ಇದು ಅವಶ್ಯಕತೆ ಇರದೇ ಇರೋ ಕೆಲಸವನ್ನು ಇಲ್ಲಿ ಮಾಡುವಂಥದ್ದು ಆಗಬಾರ್ದು. ಮತ್ತು ಯಾವುದೇ ಒಂದು ವಿಚಾರವನ್ನು ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡು ಅನ್ನೋಂಥದ್ದು ನಮ್ಮ ಹಿರಿಯರು ಹೇಳಿರ್ತಕ್ಕಂಥದ್ದು, ಅದನ್ನು ಕೂಡ ಮಾಡಬೇಕು. ನೆವರ್ದಿಲೆಸ್ ಈ ಒಂದು ಪ್ರಕರಣದಲ್ಲಿ ತುಂಬ ದುರ್ದೈವದ ಸಂಗತಿ, ದುರ್ದೈವದ ಘಟನೆ. ಈ ಒಂದು ಪ್ರಕರಣದಲ್ಲಿ ಏನು ಕ್ರಮ ಹಾಕಬೇಕು ಅದು ಕಾನೂನಿನ ಪ್ರಕಾರ ಆಗ್ತಾ ಇದೆ.
ಸರ್, ಮತ್ತೆ ಯಾರಾದರೂ ಸಹಾಯಕ ಮಾಡಿದಾರಾ ಸರ್ ಸ್ವಾಮೀಜಿಗೆ ಈ ಪ್ರಕರಣದಲ್ಲಿ ಯಾರಾದರೂ?
ಮೇಲ್ನೋಟಕ್ಕೆ ನಮಗೆ ಕಂಡು ಬಂದಂಥದ್ದಿಲ್ಲ, ಆದರೂ ಕೂಡ ನಾವು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಸರ್, ಇವ್ರನ್ನ ಏನಾದ್ರು ಕಸ್ಟಡಿಗೆ ತಗೋತೀರಾ ಸರ್ ಇವ್ರನ್ನೇನಾದ್ರು ಮತ್ತೆ ಸ್ವಾಮೀಜಿ?
ಕಾರ್ ಡ್ರೈವರ್ಸ್ ಕಾರ್.
ಈಗ ನಾವು ಮತ್ತೆ ಕಸ್ಟಡಿಗೆ ತಗೋತೀವಿ. ಹೀಗೆ ನಾವು ಈಗಾಗಲೇ ಹೇಳ್ದಾಗೆ ಲಾಡ್ಜು ಮತ್ತು ಏನು ಮಾಹಿತಿ ಸಂಗ್ರಹಿಸಬೇಕಾಗಿತ್ತು ಆ ಮಾಹಿತಿಯನ್ನು ಸಂಗ್ರಹಿಸಿದ್ದೀವಿ. ಮತ್ತೆ ಅವ್ರನ್ನ ಕಸ್ಟಡಿ ತೆಗೆದುಕೊಂಡು ನಾವು ನ್ಯಾಯಾಂಗಕ್ಕೆ ನ್ಯಾಯಾಲಯಕ್ಕೆ ನಾವು ಮನವಿಯನ್ನು ಈ ಸೋಮವಾರ ಸಲ್ಲಿಸಲಿದ್ದೇವೆ. ಮತ್ತೆ ತಗೊಳ್ತೀವಿ. ಇವತ್ತು ನಾಳೆ ರಜೆ ಇರೋದ್ರಿಂದ ನಾವು ಸಲ್ಲಿಸಿಲ್ಲ. ಸೋಮವಾರ ಸಲ್ಲಿಸಿ ಕಸ್ಟಡಿ ತೆಗೆದುಕೊಂಡು ವಿಚಾರಣೆ ಮಾಡ್ತೀವಿ.
ಎಸ್.
ಸರ್, ಈ ಥರ ಮಠಗಳು ಎಷ್ಟು ಅದಾವ ಏನಾದರೂ ಒಂದು ವೆರಿಫೈ ಮಾಡಿಸ್ತೀರಿ ಈಗ? ಯಾಕಂದ್ರೆ ಇದು ಟ್ರೆಡಿಷನಲ್ ಮಠ ಅಲ್ಲ, ಇದು ಯಾರು ಬಂದು ತಂತಾನೆ ಸೆಲ್ಫ್ ಡಿಕ್ಲೇರ್ಡ್ ಮಠ ಇದು.
ಸ್ವಯಂ ಘೋಷಿತ ಸ್ವಯಂ ಘೋಷಿತ ಮಠ.
ನಾವೊಂದು ಸಾರ್ವಜನಿಕರ ಒಳಿತಿಗೋಸ್ಕರ ನಾವೊಂದು ಆ ಒಂದು ಕ್ರಮವನ್ನು ತಗೊಳ್ತೀವಿ.
Yes.
Okay.
Sir.